ಹಾಯ್, ಹೆಲೋ, ನಮಸ್ಕಾರ. Welcome back to my ಅನುದಿನ ಚಾನಲ್. ಬನ್ನಿ ಸ್ನೇಹಿತರೆ, ನಾನಿವತ್ತೊಂದು ಧಾರಾವಾಹಿಯ ಸ್ಟೋರಿನ ತೊಗೊಂಬಂದಿದ್ದೇನೆ. ಯಾವ ಒಂದು ಧಾರಾವಾಹಿಯ ಸ್ಟೋರಿನ ನಾನಿವತ್ತು ತೊಗೊಂಬಂದಿದ್ದೀನಿ ಅಂತ ನೋಡೋಣ. ಎಲ್ಲ ಸೀರಿಯಲ್ ಬಿಟ್ಟು ಜನ ಆಸೆ ಸೀರಿಯಲ್ ಇಷ್ಟಪಡ್ತಿರೋದು ಯಾಕೆ? ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಆಸೆ ಧಾರಾವಾಹಿ ಜನರಿಂದ ಮೆಚ್ಚುಗೆ ಕೂಡ ಪಡೆದುಕೊಂಡ ಇದೆ. ಅದ್ಭುತವಾಗಿ ಪ್ರಸಾರ ಕೂಡ ಆಗ್ತಾ ಇದೆ. ಯಾಕೆ ಜನ ಈ ಸೀರಿಯಲ್ ಅಷ್ಟೊಂದು ಇಷ್ಟಪಡ್ತಾ ಇದ್ದಾರೆ? ಕನ್ನಡ ಕಿರುತೆರೆಯಲ್ಲಿ ಅದೆಷ್ಟು ಚಾನೆಲ್ಗಳಲ್ಲಿ ಅದೆಷ್ಟು ಸೀರಿಯಲ್ಗಳು ಪ್ರಸಾರವಾಗ್ತಾ ಇವೆ. ಆದರೆ ಎಲ್ಲ ಸೀರಿಯಲ್ಗಳು ಜನರಿಗೆ ಇಷ್ಟವಾಗುವುದಿಲ್ಲ. ಕೆಲವೊಂದು ಸೀರಿಯಲ್ಗಳನ್ನು ಜನ ಸಿಕ್ಕಾಪಟ್ಟೆ ಇಷ್ಟಪಟ್ಟು ನೋಡ್ತಾರೆ. ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಆಸೆ ಸೀರಿಯಲನ್ನು ಜನರು ಇಷ್ಟಪಟ್ಟು ನೋಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾಗಳಲ್ಲಂತೂ ಈ ಸೀರಿಯಲ್ ಹವಾ ಜೋರಾಗಿಯೇ ಇದೆ. ಹೂ ಮಾರುವ ಹುಡುಗಿ ಮೀನಾ ಹಾಗೂ ಕ್ಯಾಬ್ ಡ್ರೈವರ್ ಸೂರ್ಯನ ಕತೆ ಆಸೆ. ಈ ಧಾರಾವಾಹಿಯನ್ನು ರಮೇಶ್ ಅರವಿಂದ್ ನಿರ್ಮಾಣ ಮಾಡುತ್ತಿದ್ದಾರೆ. ಮಧ್ಯಮ ವರ್ಗದ ಫ್ಯಾಮಿಲಿ ಕಥೆಯನ್ನು ಹೊಂದಿರುವ ಈ ಸೀರಿಯಲ್ ಜನರಿಗೆ ಸುಲಭವಾಗಿ ರೀಚ್ ಆಗ್ತಾ ಇದೆ. ಆರಂಭದಿಂದಲೇ ಒಬ್ಬರನ್ನೊಬ್ಬರು ತಪ್ಪಾಗಿ ಅರ್ಥ ಮಾಡಿಕೊಂಡು ಕಿತ್ತಾಡಿಕೊಳ್ಳುವ ಜೋಡಿ ಸೂರ್ಯ ಮತ್ತು ಮೀನಾ. ಅತ್ತಿಗೆಯಾಗಬೇಕಿದ್ದ ಮೀನಾ ಅಣ್ಣನ ಮದುವೆ ಮನೆಯಿಂದ ಓಡಿ ಹೋದ ತಪ್ಪಿನಿಂದ ತಮ್ಮ ಸೂರ್ಯನ ಹೆಂಡತಿಯಾಗ್ತಾಳೆ. ಅಲ್ಲಿಂದ ಇವರಿಬ್ಬರ ಕಿತ್ತಾಟದ ನಂತರ ಪ್ರೀತಿ ಎಲ್ಲವೂ ಶುರುವಾಗತ್ತೆ. ತುಂಬಾನೇ ಇಷ್ಟಪಟ್ಟು ಜೀವನದಲ್ಲಿ ಹೇಗೆ ಮುಂದೆ ಬರೋದಕ್ಕೆ ಸಾಧ್ಯ? ಮನೆಯವರು ಎಷ್ಟೇ ಕಾಟ ಕೊಟ್ಟರೂ ಅದನ್ನೆಲ್ಲ ಮೆಟ್ಟಿ ನಿಂತು ಮುಂದೆ ಬರೋದು ಹೇಗೆ? ಗಂಡ ಹೆಂಡತಿಯ ಕಷ್ಟ ಸುಖದಲ್ಲಿ ಒಬ್ಬರಿಗೊಬ್ಬರು ಹೇಗೆ ಅನ್ನೋದೇ ಈ ಸೀರಿಯಲ್ನ ಕತೆ. ಹೆಚ್ಚು ಆಡಂಬರವಿಲ್ಲದೆ, ಒಬ್ಬರನ್ನೊಬ್ಬರು ಕೊಲೆ ಮಾಡುವಂಥ ದುರ್ಬುದ್ಧಿ ಇಲ್ಲದೆ ಸಾಮಾನ್ಯವಾಗಿ ಪ್ರತಿಯೊಬ್ಬರ ಮನೆಯಲ್ಲಿ ನಡೆಯುವಂತಹ ಕಿತ್ತಾಟವೇ ಈ ಧಾರಾವಾಹಿಯ ಕತೆ. ಅದಕ್ಕೇನೆ ಈ ಸಿಂಪಲ್ ಮಧ್ಯಮ ವರ್ಗದ ಕಥೆಯನ್ನು ಜನರು ಸಿಕ್ಕಾಪಟ್ಟೆ ಇಷ್ಟಪಡ್ತಾ ಇದ್ದಾರೆ. ಈ ಸೀರಿಯಲ್ನಲ್ಲಿ ಯಾವುದೇ ದೃಶ್ಯವನ್ನು ಅಬ್ಬರವಾಗಿ ತೋರಿಸಲ್ಲ, ಯಾವುದೇ ಪಾತ್ರವನ್ನು ಬಿಲ್ಡಪ್ ಕೊಟ್ಟು ತೋರಿಸೋದು ಇಲ್ಲ, ಸಮಾಜಕ್ಕೆ ಘಾತುಕವಾಗುವಂತಹ ಯಾವ ವಿಲನ್ಗಳು ಕೂಡ ಇಲ್ಲ. ಇಂತಹ ಕಥೆಯನ್ನೇ ಅಲ್ವಾ ಜನರು ಆಸೆ ಧಾರಾವಾಹಿಯನ್ನು ಅಷ್ಟೊಂದು ಇಷ್ಟಪಟ್ಟು ನೋಡುವುದು. ಆಸೆ ಧಾರಾವಾಹಿಯಲ್ಲಿ ಮಂಡ್ಯ ರಮೇಶ್, ನಿನಾದ್, ಪ್ರಿಯಾಂಕಾ, ಸ್ನೇಹ, ಇಂಚರಾ ಜೋಶಿ ಸೇರಿ ಹಲವರು ನಟ ನಟಿಯರು ನಟಿಸ್ತಾ ಇದ್ದಾರೆ. ಸ್ಟಾರ್ ವಾಹಿನಿಯಲ್ಲಿ ಪ್ರತಿದಿನ ಪ್ರಸಾರವಾಗ್ತಾ ಇದೆ ಈ ಸೀರಿಯಲ್. ಈ ಒಂದು ಸ್ಟೋರಿ ನಿಮಗೆಲ್ಲರಿಗೂ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ ಸ್ನೇಹಿತರೆ. ಇಷ್ಟವಾದರೆ ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗ್ಬಿಡಿ. ಮುಂದೆ ನಾನು ಮತ್ತೆ ಇಂಟ್ರೆಸ್ಟಿಂಗ್ ಆದಂಥ ಧಾರಾವಾಹಿಯ ಸ್ಟೋರಿನ ತೊಗೊಂಬರ್ತೇನೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ರತಿಯೊಬ್ಬರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಸೀರಿಯಲ್ ಸ್ಟೋರಿಗಳ ನೋಟಿಫಿಕೇಷನ್ನು ನಿಮ್ಮ ಮೊಬೈಲ್ಗೆ ಡೈರೆಕ್ಟಾಗಿ ಬರುತ್ತೆ, ಈಸಿಯಾಗಿ ನೀವು ನೋಡ್ಬೋದು.